ಗಾಡಿ ಈಗ ಎರಡು ದಿನ ಮುಂಚೆ ರೀಸೆಂಟಾಗಿ ಬೈಕ್ ಆಕ್ಸಿಡೆಂಟ್ ಆಯಿತು. ಗಾಡಿಗೆ ಅಷ್ಟೇ ಸ್ವಲ್ಪ ಡ್ಯಾಮೇಜ್, ಮೈನರ್. ಅಣ್ಣಗೆ ಒಂದು ಚೂರು ಎಲ್ಲಿ ಮೈ ಮೇಲೆ ಒಂದು
ನನಗೆ ಏನು ಒಂದು ಪಾಯಿಂಟ್ ಒಂದು ಚೂರು ನನಗೊಂದು
ಸ್ಟಿಕ್ಕರ್ ಮೈಮೆ
ಗಾಡಿ ಒಳಗಿತ್ತು ಸರ್.
ಸ್ಟಿಕ್ಕರ್ ಅದನ್ನು ಇನ್ನೂ ಅಂಟಿಸಿದಿಲ್ಲ ಅಪ್ಪಾಜಿ, ಬ್ಯಾಗಲ್ಲಿ ಇಟ್ಕೊಂಡಿದ್ದೆ.
ಗಾಡಿ ಗಾಡಿ ಇಟ್ಕೊಂಡಿದ್ವಿ ಇನ್ನೂ ಅದು.
ಬ್ಯಾಗಲ್ಲಿ ಇಟ್ಟಿರೋದಕ್ಕೆ ಅದು ನನ್ನ ಸೇವ್ ಮಾಡಿ.
ನಿಂಗೇನು ಆಗಂಗಿಲ್ಲಪ್ಪ, ಖುಷಿ ಆಗುತ್ತೆ. ಇನ್ನ ಯಾರಪ್ಪ ನಮ್ಮ ಮನೆ ಬಂದಿದ್ದ ಕಾರೇ ಪೀಸ್ ಪೀಸ್ ಅಂತ ಏನೋ ಇಲ್ಲ ಇಲ್ಲ ನಾನು ನಂಬೋದಿಲ್ಲ.
ಹೌದು, ಸತ್ಯ, ನಾನು ನಂಬಿಲ್ಲ.
ಹಾಗಾದ್ರೆ ಕಾರ್ ನೋಡಿದ್ರೆ ತಲೆಗೆಟ್ಟೋಗುತ್ತೆ, ಬಟ್ ಬದುಕ್ಯಾರಂತೆ.
ನಾನು
ಅದು ನಿಮ್ಮ ನಿಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗುತ್ತೆ.
ನಾವು ಅಮಾವಾಸ್ಯೆಗೆ ಫಸ್ಟ್ ಟೈಮ್ ಬಂದಿದ್ದೀವಿ ಸರ್ ನಾವಂತೂ.
ಯಾವ ಊರವ್ರು ನೀವು?
ಫೋಟೋ ಜಗಳೂರು ಸರ್, ದಾವಣಗೆರೆ.
ನಾನು ದಾವಣಗೆರೆ ಜಿಲ್ಲೆ.
ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ, ಹುಷಾರಾಗತ್ತಾ?
ಹಾಕಿದ್ಮೇಲೆ ಎರಡು ಮುಕ್ಕಾಲು ಇಂಚ್ ನೀರು ಬಂದಿದೆ ಅಪ್ಪಾಜಿ.
ಬೋರ್ ಆಗ್ತದೆ, ಫೇಲ್ ಆಗ್ತದೆ.
ಫೇಲ್ ಆದ ಜಾಗದಲ್ಲಿ ಅದೇ ಜಮೀನಲ್ಲಿ ಬೇರೆ ಕಡೆ ಕೊಟ್ಟರೆ, ಪಾಯಿಂಟ್ ಕೊಟ್ಟರೆ, ಅಮ್ಮನವ್ರ ಹೆಸರು ಹೇಳಿದ್ರೆ ಹೆಸರು ಸಿಗುತ್ತೆ ಹಾಕಿದ್ದಕ್ಕೆ ಎರಡು ಮುಕ್ಕಾಲು ಇಂಚ್ ನೀರು ಬಂದಿದೆ ಅಪ್ಪಾಜಿ. ತುಂಬ ಸಂತೋಷ ಅಪ್ಪಾಜಿ.
ಅಯ್ಯಪ್ಪ,
ಅದಕ್ಕೆ ಮಡ್ಲಕ್ಕಿ ಎಲ್ಲ ತಂದು ಕೊಟ್ಟಿದ್ದೀನಿ ಅಪ್ಪಾಜಿ.
ಮನ್ಸಲ್ಲಿದ್ದಾಳೆ, ಮೈ ಮೇಲೆ ಇರ್ತಾಳೆ, ಮರದಲ್ಲಿ ಇರ್ತಾಳೆ, ಗಿಡ ಗಿಡ ನೀರಲ್ಲಿ ಇರ್ತಾಳೆ ಅಂತ ಸಾಕ್ಷಿ ಅಷ್ಟೇ. ಬೇರೆ ನಂಬಿಕೆ ದೊಡ್ಡ ಪವರ್ಫುಲ್.
ಗಡಿಯಾರ ಆಪೋಸಿಟ್ ಇಡಬೇಕು.
ಗಡಿಯಾರ ಹೆಂಗಿಡ್ತೀರಿ ಹಿಂಗೆ ಹಂಗಿಡಿ ಬಳಿ.
ಅದೇ ಹೋದ್ ಸರ್ತಿ ಹೊಡಿತೀನಿ ಅಂದ್ರ ನಿನ್ನೊಬ್ರು ಹೊನ್ನಾಳಿ ಕಡೆಯವರು ಒಬ್ಬರು ಇದ್ರು, ನಮ್ಮ ಅಣ್ಣನ ಮಗಳು, ಅವ್ರಿಗೆ ಲೇಟ್ ಆಕತ್ತೆ ಅಂತ ಹೋಗ್ಬಿಟ್ವಿ.
ಹಾಂ,
ಆಮೇಲೆ ನೋಡಿದ್ರೆ ಮಾತ್ರ ರಾತ್ರಿ ಎಲ್ಲ ನಾನು ಮನಗಲಿಲ್ಲ, ನನ್ನ ಮಗನೂ ಮನಗಲಿಲ್ಲ. ನಾನು ಹ್ಞೂ ಹೊಡೆದ್ರೆ ಮೈ ಕೈಯೆಲ್ಲ ನೋವು, ನಿದ್ದೆ ಬಂದಿಲ್ಲ.
ಕಸ ಹೊಡಿತೀವಿ ಅಂತ ಅಂದ್ಕೊಂಡಿದ್ಕೆ ಹೊಡಿದೆ ಹೋದ್ರೆ ಈಗ ಹೊಡಿತೀವಿ ಹುಷಾರಾಗತ್ತೆ,
ನಾನು ನಂಬಿಕೆ ಐತೆ.
ನಂಬೇಕು. ಅದು ಬರ್ತೀನಿ.
ಯಾವ ಊರು ನಿಮ್ಮದು?
ನಮ್ಮ ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗ. ಎಲ್ಲ ಅಲ್ಲೇ ಅವರ ಹೇಳ ಸಿಟಿ. ಹಾಂ, ವಿನೋದರ ಎಲ್ಲಿ ಹುಡ್ಕೋನ?
ವಿನೋದ್.
ಕಲ್ಲಳ್ಳಿನ, ಕಾಶಿಪುರನ, ಆಟೋ ಸ್ಟ್ಯಾಂಡ್, ಪೊಲೀಸ್ ಚೌಕಿನ? ಅಲ್ಲಿ ಮಲ್ಲಿಕಾರ್ಜುನ ಸ್ಟುಡಿಯೋ ಅಂತಿದೆ ನೋಡು, ಅವ್ನು ಕೇಳಿ ಹೇಳ್ತಾನೆ, ನಾನು ಸಿಟಿ ಬಸ್ ಡ್ರೈವರು.
ಇನ್ನೊಂದ್ಸಲ ಹೇಳ್ಬಿಡಿ.
ಈ ವಿನೋದರ ಹುಡ್ಕೋ ನಾನು.
ಅದೇ ಹೋದ್ ಸರ್ತಿ ಹೊಡಿತೀನಿ ಅಂದ್ರ ನಿನ್ನೊಬ್ರು ಹೊನ್ನಾಳಿ ಕಡೆಯವರು ಒಬ್ಬರು ಇದ್ರು, ನಮ್ಮ ಅಣ್ಣನ ಮಗಳು, ಅವ್ರಿಗೆ ಲೇಟ್ ಆಕತ್ತೆ ಅಂತ ಹೋಗ್ಬಿಟ್ವಿ.
ಹಾಂ,
ಆಮೇಲೆ ನೋಡಿದ್ರೆ ಮಾತ್ರ ರಾತ್ರಿ ಎಲ್ಲ ನಾನು ಮನಗಲಿಲ್ಲ, ನನ್ನ ಮಗನೂ ಮನಗಲಿಲ್ಲ. ನಾನು ಹ್ಞೂ ಹೊಡೆದ್ರೆ ಮೈ ಕೈಯೆಲ್ಲ ನೋವು, ನಿದ್ದೆ ಬಂದಿಲ್ಲ.
ಕಸ ಹೊಡಿತೀವಿ ಅಂತ ಅಂದ್ಕೊಂಡಿದ್ಕೆ ಹೊಡಿದೆ ಹೋದ್ರೆ ಈಗ ಹೊಡಿತೀವಿ ಹುಷಾರಾಗತ್ತೆ,
ನಾನು ನಂಬಿಕೆ ಐತೆ.
ನಂಬೇಕು. ಅದು ಬರ್ತೀನಿ.
ಯಾವ ಊರು ನಿಮ್ಮದು?
ನಮ್ಮ ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗ. ಎಲ್ಲ ಅಲ್ಲೇ ಅವರ ಹೇಳ ಸಿಟಿ. ಹಾಂ, ವಿನೋದರ ಎಲ್ಲಿ ಹುಡ್ಕೋನ?
ವಿನೋದ್.
ಕಲ್ಲಳ್ಳಿನ, ಕಾಶಿಪುರನ, ಆಟೋ ಸ್ಟ್ಯಾಂಡ್, ಪೊಲೀಸ್ ಚೌಕಿನ? ಅಲ್ಲಿ ಮಲ್ಲಿಕಾರ್ಜುನ ಸ್ಟುಡಿಯೋ ಅಂತಿದೆ ನೋಡು, ಅವ್ನು ಕೇಳಿ ಹೇಳ್ತಾನೆ, ನಾನು ಸಿಟಿ ಬಸ್ ಡ್ರೈವರು.
ಇನ್ನೊಂದ್ಸಲ ಹೇಳ್ಬಿಡಿ.
ಈ ವಿನೋದರ ಹುಡ್ಕೋ ನಾನು.